ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ನಶೆಯಲ್ಲಿ ಏನೇನೋ ಮಾತನಾಡುತ್ತಿದ್ದ ಜೀವನ್ನನ್ನು ಕಬಡ್ಡಿ ಕೋರ್ಟ್ನಿಂದ ಹೊರಗೆ ಕಳಿಸಿದ ಬಳಿಕ ಮತ್ತೆ ಪಂದ್ಯ ಶುರುವಾಗಿತ್ತು. ಈ ಬಾರಿ ಇಡೀ ಟೀಮ್ನ ಮುಂದಾಳತ್ವವನ್ನು ಸ್ವತಃ ಸಂಪತ್ ವಹಿಸಿಕೊಂಡನು. ಎದುರಾಳಿ ತಂಡದಿಂದ ಬಂದ ರೈಡರ್ರನ್ನೇ ಸೂಕ್ಷ್ಮವಾಗಿ ಗಮನಿಸೋಕೆ ಶುರು ಮಾಡಿದನು ಸಂಪತ್. ಪಂದ್ಯ ಶುರುವಿನಲ್ಲಿ ಟಾರ್ಗೆಟ್ ಮಾಡಬೇಕು ಎಂದುಕೊಂಡಿದ್ದ ಮೂರು ಜನ ಪ್ಲೇಯರ್ಸ್ಗಳಲ್ಲಿ ಇವನೂ ಒಬ್ಬ. ಸಂಪತ್ ಬರೀ ಜೀವನ್ ಹೇಳಿಕೊಟ್ಟಿದ್ದನ್ನು ಮಾತ್ರ ಕಲಿಯದೆ ಫೋನ್ಗಳಲ್ಲಿ ಅದರಲ್ಲಿಯೂ ಪ್ರೊ ಕಬಡ್ಡಿ ಎನ್ನುವ ಮ್ಯಾಚ್ಗಳನ್ನೆಲ್ಲ ನೋಡಿ ಒಂದಷ್ಟು ಸ್ಕಿಲ್ಸ್ ಹಾಗೂ ಟ್ಯಾಕಲ್ಗಳನ್ನು ನೋಡಿಕೊಂಡಿದ್ದ. ಇಂದು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡಬೇಕು ಎಂದುಕೊಂಡನು. ಸಂಪತ್ ಕೋರ್ಟಿನ ಬಲಭಾಗದ ಕಾರ್ನರ್ನಲ್ಲಿ ನಿಂತಿದ್ದನು. ತನ್ನ ಎದುರಿಗೆ ಬಂದಿದ್ದ ರೈಡರ್ನ ಚಲನೆಯನ್ನು ಗಮನಿಸೋಕೆ ಶುರು ಮಾಡಿದವನಿಗೆ ಅವನು ತನ್ನ ಬಳಿ ಬೋನಸ್ ಪಡೆಯಲು ಟ್ರೈ ಮಾಡುತ್ತಿರುವ ವೇಳೆ ಅವನ ಆ್ಯಂಕಲ್ ಹೋಲ್ಡ್ ಪಾದದ ಕೀಲು ಭಾಗವನ್ನು ಹಿಡಿಯುವುದು ಮಾಡಿ ಅವನನ್ನು ತಡೆದಾಗ ಎಲ್ಲರೂ ಬಂದು ರೈಡರನ್ನು ಸುತ್ತುವರೆದು ಟ್ಯಾಕಲನ್ನು ಯಶಸ್ವಿಯಾಗಿ ಪೂರೈಸಿ ಒಂದು ಪಾಯಿಂಟನ್ನು ತಮ್ಮದಾಗಿಸಿಕೊಂಡಿದ್ದರು. ಮುಂದಿನ ರೈಡ್ ಹೊಸೂರಿನದ್ದೇ ಆಗಿದ್ದರಿಂದ ಈ ಬಾರಿ ರೈಡ್ಗೆ ಸಂಪತ್ ಹೊರಟನು. ರೈಡಿಂಗ್ಗೆ ಬಂದ ಸಂಪತ್ ಮೊದಲು ಟಾರ್ಗೆಟ್ ಮಾಡಿದ್ದು ಕಪ್ಪುಗೆ ಇರುವ ವ್ಯಕ್ತಿಯನ್ನೇ. ತನ್ನ ಕೈಗಳನ್ನು ಉದ್ದ ಮಾಡಿ ಅವನನ್ನು ಮುಟ್ಟಿಸಿ ಅವರಿಂದ ತಪ್ಪಿಸಿಕೊಂಡು ಮಿಡಲ್ ಲೈನನ್ನು ಮುಟ್ಟಿಸಿ ಒಂದು ಪಾಯಿಂಟ್ಸ್ ತಂದಿದ್ದ. ಹೀಗೆ ಆಟ ಮುಂದುವರೆದಿತ್ತು. ಒಂದು ಬಾರಿ ಕ್ಯಾತ್ನಳ್ಳಿ ಟೀಮ್ನ ಹುಡುಗರು ಪಾಯಿಂಟ್ಸ್ ತಂದರೆ ಮತ್ತೊಂದು ಬಾರಿ ಹೊಸೂರಿನ ಹುಡುಗರು ಪಾಯಿಂಟ್ಸ್ ತರುತ್ತಿದ್ದರು. ಎರಡು ಟೀಮ್ಗಳಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಅನ್ನೋದನ್ನು ಹೇಳೋಕೆ ಸಾಧ್ಯವಾಗುತ್ತಿರಲಿಲ್ಲ. ಇಬ್ಬರು ಸಮಬಲವಾಗಿ ಆಡುತ್ತಿದ್ದರು. ಹೀಗೆ ಮುಂದುವರೆದ ಪಂದ್ಯ ಕಡೆಯ 2 ನಿಮಿಷಕ್ಕೆ ಬಂದು ನಿಂತಿತ್ತು. ಈಗಲೂ ಕೂಡ ಕ್ಯಾತ್ನಳ್ಳಿ ಟೀಮ್ 4 ಅಂಕಗಳ ಮುನ್ನಡೆಯಲ್ಲಿ ಇತ್ತು. ಈ ಬಾರಿ ಕ್ಯಾತ್ನಳ್ಳಿ ಟೀಮ್ ಇಂದ ಬಂದ ಒಬ್ಬ ರೈಡರ್ ಮೊದಲು ಬ್ರೆತ್ ಲೈನನ್ನು ಟಚ್ ಮಾಡಿ ಮತ್ತೆ ವಾಪಸ್ ಮಿಡಲ್ ಲೈನ್ ಹತ್ತಿರ ಬಂದು ಅತ್ತ ಕಡೆಯಿಂದ ಇತ್ತ ಕಡೆ, ಇತ್ತ ಕಡೆಯಿಂದ ಅತ್ತ ಕಡೆ ಎಂದು ವಾಕ್ ಮಾಡುವ ಮೂಲಕ 30 ಸೆಕೆಂಡ್ಗಳ ಟೈಮನ್ನು ವೇಸ್ಟ್ ಮಾಡುವ ಪ್ರಯತ್ನದಲ್ಲಿ ಇದ್ದ. ಈಗಾಗಲೇ ತಮ್ಮ ಟೀಮ್ 4 ಅಂಕಗಳ ಮುನ್ನಡೆಯಲ್ಲಿ ಇದ್ದಿದ್ದರಿಂದ ಈಗ ಮತ್ತೆ ಅವನಿಗೆ ಪಾಯಿಂಟ್ಸ್ ತೆಗೆದುಕೊಳ್ಳುವ ಯಾವ ಒತ್ತಡ ಸಹ ಇರಲಿಲ್ಲ. ಇರೋ ಪಾಯಿಂಟ್ಸನ್ನು ಕಳೆದುಕೊಳ್ಳದೆ ಉಳಿಸಿಕೊಂಡಿದ್ದರೂ ಸಾಕಾಗಿತ್ತು ಈ ಪಂದ್ಯವನ್ನು ಆರಾಮಾಗಿ ಗೆಲ್ಲೋಕೆ.
30 ಸೆಕೆಂಡ್ಗಳ ಟೈಮನ್ನು ಸಂಪೂರ್ಣವಾಗಿ ವೇಸ್ಟ್ ಮಾಡಿ ಮತ್ತೆ ತನ್ನ ಟೀಮ್ಗೆ ವಾಪಸ್ ಆಗಿದ್ದ. ಇನ್ನು ಉಳಿದು ಇರುವುದು 1.5 ನಿಮಿಷ ಅಷ್ಟೇ. ಈ ಬಾರಿ ಹೊಸೂರಿನವರು ರೈಡ್ಗೆ ಹೋಗಬೇಕಾಗಿತ್ತು. ಆದರೆ ಸಂಪತ್ ಈಗಾಗಲೇ 2 ರೈಡ್ಗಳನ್ನು ಕಂಟಿನ್ಯೂ ಆಗಿ ಹೋಗಿದ್ದರಿಂದ ಮೂರನೇ ರೈಡನ್ನು ಅವನಿಗೆ ಹೋಗುವ ಅವಕಾಶ ಇರಲಿಲ್ಲ. ಹಾಗಾಗಿ ತಮ್ಮ ಟೀಮ್ನಲ್ಲಿ ರೈಡಿಂಗನ್ನು ಚೆನ್ನಾಗಿ ಮಾಡುವ ಅಪ್ಪುವನ್ನು ಕಳಿಸಬೇಕು ಎಂದು ನಿರ್ಧಾರ ಮಾಡಿ, ಅಪ್ಪು ಇಲ್ಲಿ ಕೇಳು, ಈ ರೈಡ್ನಲ್ಲಿ ನಮಗೆ ಪಾಯಿಂಟ್ಸ್ ಬೇಕೇ ಬೇಕು. ಸೊ ಅಟ್ಲೀಸ್ಟ್ ಒಂದು ಬೋನಸ್ ಪಾಯಿಂಟ್ಸ್ ಜೊತೆಗೆ ಒಬ್ಬರನ್ನು ಟಚ್ ಮಾಡೋಕೆ ಪ್ರಯತ್ನ ಪಡು ಎಂದು ಹೇಳಿ ಕಳಿಸಿದ್ದನು. ಆದರೆ ರೈಡಿಗೆ ಹೋದ ಅಪ್ಪು ಪಾಯಿಂಟ್ಸ್ ತರಬೇಕು ಎನ್ನುವ ಒತ್ತಡದಲ್ಲಿ ಆಡಲು ಹೋಗಿ ಅವನೇ ಔಟ್ ಆದಾಗ ತಲೆ ಮೇಲೆ ಕೈ ಹೊತ್ತುಕೊಂಡಿದ್ದರು ಎಲ್ಲರೂ. ಇದರ ಮೂಲಕ 4ಕ್ಕೆ ಮತ್ತೊಂದು ಅಂಕ ಆ್ಯಡ್ ಆಗಿ 5 ಅಂಕಗಳ ಮುನ್ನಡೆ ಸಾಧಿಸಿದ್ದರು ಕ್ಯಾತ್ನಳ್ಳಿ ಟೀಮ್. ಅವನು ಔಟ್ ಆಗಿದ್ದನ್ನು ನೋಡಿ ಸಂಪತ್ ಫ್ರಸ್ಟ್ರೇಷನ್ನಿಂದ ಶಿಟ್ ಎಂದುಕೊಂಡಿದ್ದ. ನಂತರ ನೀತು ಹಾಗೂ ತನ್ನ ಅಮ್ಮನ ಕಡೆ ಕಣ್ಣು ಹಾಯಿಸಿದನು. ಬೇಸರದ ಮುಖ ಮಾಡಿ ಇಬ್ಬರೂ ಸಹ ಅವನನ್ನೇ ನೋಡುತ್ತಿದ್ದರು. ನಂತರ ಕಣ್ಣು ಮುಚ್ಚಿ ಒಂದು ದೀರ್ಘವಾದ ಉಸಿರು ತೆಗೆದುಕೊಂಡು ಹೊರ ಬಿಟ್ಟವನು ನಂತರ ತಾನು ಹಿಡಿದಿದ್ದ ಮತ್ತೊಬ್ಬರ ಕೈಯನ್ನು ಮತ್ತಷ್ಟು ಬಿಗಿ ಮಾಡಿ ಆಟದ ಕಡೆ ಗಮನ ಕೊಟ್ಟನು. ಎದುರಾಳಿ ತಂಡದಿಂದ ಬಂದ ಮತ್ತೊಬ್ಬ ರೈಡರ್ ಈ ಬಾರಿಯೂ ಸಹ ಬ್ರೆತ್ ಲೈನ್ ಅನ್ನು ಮುಟ್ಟಿಸಿ ಟೈಮ್ ವೇಸ್ಟ್ ಮಾಡುವ ಪ್ಲಾನ್ ಮಾಡಿ ಬಂದಿದ್ದ. ಆದರೆ ಅವನು ಬ್ರೆತ್ ಲೈನ್ ಮುಟ್ಟಿಸಲು ಸ್ವಲ್ಪ ಒಳಗಡೆ ಬರುತ್ತಿದ್ದ ಹಾಗೆ ಓಡಿ ಬಂದು ಚೈನ್ ಮೂಲಕ ಬಲವಾಗಿ ರೈಡರನ್ನು ಕೋರ್ಟ್ನಿಂದ ಹೊರಗೆ ತಳ್ಳಿ ಒಂದು ಅಂಕ ಪಡೆದುಕೊಂಡಿದ್ದರು ಹೊಸೂರು ಟೀಮ್. ಈಗ ಕಟ್ಟಕಡೆಯ ರೈಡ್ಗೆ ಸಂಪತ್ ಬಂದಿದ್ದ. ಬಾಕಿ ಇರುವುದು ಒಂದೇ ರೈಡ್, ಆದರೆ ಬೇಕಾಗಿರುವ ಪಾಯಿಂಟ್ಸ್ 4. ಮಿಡಲ್ ಲೈನ್ ಹತ್ತಿರ ನಿಂತುಕೊಂಡು ಎಲ್ಲರನ್ನೂ ಸೂಕ್ಷ್ಮವಾಗಿ ಗಮನಿಸಿ ನಂತರ ಒಳಗೆ ಬಂದಿದ್ದ. ಬಂದವನೇ ಮೊದಲು ಬ್ರೆತ್ ಲೈನ್ ಅನ್ನು ಟಚ್ ಮಾಡಿದರೂ ಯಾರೊಬ್ಬರೂ ಅವನನ್ನು ಹಿಡಿಯಲು ಮುಂದೆ ಬರಲಿಲ್ಲ. ಎಲ್ಲರೂ ಸಹ ಎಷ್ಟು ಸಾಧ್ಯವೋ ಅಷ್ಟು ಹಿಂದೆ ಹೋಗಿ ಸೇಫ್ ಆಗಿ ಆಡೋ ಪ್ರಯತ್ನ ಮಾಡುತ್ತಿದ್ದರು. ಹಾಗಾಗಿ ಬಂದ ದಾರಿಗೆ ಸುಂಕವಿಲ್ಲ ಎನ್ನುವ ಹಾಗೆ ಎಂಟಿ ರೈಡ್ ಮಾಡಿಕೊಂಡು ಹೋಗಲಿ ಎನ್ನುವುದು ಕ್ಯಾತ್ನಳ್ಳಿ ಟೀಮ್ ಹುಡುಗರ ಉದ್ದೇಶ ಆಗಿತ್ತು. ಅವರ ಉದ್ದೇಶ ಸಂಪತ್ಗೂ ಅರ್ಥ ಆಗಿತ್ತು. ಪಾಯಿಂಟ್ಸ್ ತೆಗೆದುಕೊಳ್ಳದೆ ವಾಪಸ್ ಹೋದರೂ ತಮ್ಮ ಟೀಮ್ ಸೋಲುತ್ತೆ, ಒಳಗೆ ನುಗ್ಗಿ ಆಡಿ ತನ್ನನ್ನು ಹಿಡಿದರೂ ತಮ್ಮ ಟೀಮ್ ಸೋಲುತ್ತೆ. ಹಾಗಾಗಿ ಪ್ರಯತ್ನ ಮಾಡದೇ ಟೀಮ್ನ ಸೋಲಿಸುವುದಕ್ಕಿಂತ ಪ್ರಯತ್ನ ಮಾಡಿ ಸೋತರೆ ಅದಕ್ಕೊಂದು ಅರ್ಥ ಆದರೂ ಇರುತ್ತೆ ಎಂದು ಕ್ವಿಕ್ ಆಗಿ ಯೋಚಿಸಿದವನು ತಾನೇ ಒಳಗೆ ನುಗ್ಗಿದ್ದ.
ಸಲೀಸಾಗಿ ಒಳಗೆ ನುಗ್ಗಿದವನು ಒಬ್ಬನ ಪಾದವನ್ನು ತನ್ನ ಪಾದದಿಂದ ಮುಟ್ಟಿ ಮತ್ತೊಬ್ಬನನ್ನು ತನ್ನ ಕೈಗಳಿಂದ ಟಚ್ ಮಾಡುತ್ತಿದ್ದ ಹಾಗೆ ಅವನನ್ನು ಎಲ್ಲರೂ ಹಿಡಿದುಕೊಳ್ಳೋಕೆ ಬಂದರು. ಅವರಿಂದ ತಪ್ಪಿಸಿಕೊಂಡು ಬರಲು ಅವರುಗಳ ಹಿಡಿದಿದ್ದ ಚೈನ್ನ ಸಂದಿಯಿಂದ ತಪ್ಪಿಸಿಕೊಂಡು ಬರುವ ವೇಳೆ ಮತ್ತಿಬ್ಬರನ್ನು ಸಹ ಮುಟ್ಟಿಕೊಂಡು ಬಂದು ಮಿಡಲ್ ಲೈನನ್ನು ಯಶಸ್ವಿಯಾಗಿ ಕ್ರಾಸ್ ಮಾಡುವ ಮೂಲಕ 4 ಪಾಯಿಂಟ್ಗಳನ್ನು ತರುವುದರ ಜೊತೆಗೆ ಪಂದ್ಯವನ್ನು ಸಹ ಗೆಲ್ಲಿಸಿದ್ದ ಸಂಪತ್. ಅವನು ಯಶಸ್ವಿಯಾಗಿ ಪಂದ್ಯವನ್ನು ಗೆಲ್ಲಿಸಿದ್ದನ್ನು ನೋಡಿದ ವೀಣಾ ಅವರು ಹೆಮ್ಮೆಯಿಂದ ತನ್ನ ಮಗನ ಕಡೆ ನೋಡಿ ಮುಗುಳು ನಕ್ಕರೆ, ನೀತು ಹಾಗೂ ರೂಪಾ ಇಬ್ಬರೂ ಸಹ ನಿಂತ ಜಾಗದಲ್ಲಿಯೇ ತಮ್ಮ ಎರಡೂ ಕೈಗಳನ್ನು ಮೇಲೆ ಮಾಡಿ ಕುಣಿಯೋಕೆ ಶುರು ಮಾಡಿದರು. ಅದರಲ್ಲಿಯೂ ನೀತುವಿನ ಖುಷಿಗೆ ಪಾರವೇ ಇರಲಿಲ್ಲ. ಇತ್ತ ಕಡೆ ಮರಳಿ ತಮ್ಮ ಕೋರ್ಟ್ಗೆ ಬಂದ ಸಂಪತ್ನನ್ನು ನೋಡಿದ ಟೀಮ್ ಹುಡುಗರು ಅವನನ್ನು ಮೇಲೆ ಎತ್ತಿ ಜೋರಾಗಿ ಕಿರುಚುವ ಮೂಲಕ ತಮ್ಮ ಸಂಭ್ರಮವನ್ನು ವ್ಯಕ್ತಪಡಿಸುತ್ತಿದ್ದರು. ಇತ್ತ ಕಡೆ ಇಷ್ಟರವರೆಗೂ ಅಲ್ಲೇ ನಿಂತು ನೋಡುತ್ತಿದ್ದ ಪ್ರಣಯ್ನ ತಂದೆ ನಾರಾಯಣ ಹಾಗೂ ರವಿಯವರು ನನ್ನ ಮಗ ಎಂದು ಹೆಮ್ಮೆಯಿಂದ ತಮ್ಮ ಮೀಸೆ ತಿರುವಿದರೆ, ವತ್ಸಲ ಹಾಗೂ ಮಾಲತಿಯವರು ನಿಂತ ಜಾಗದಲ್ಲಿಯೇ ಪ್ರಣಯ್ಗೆ ತಮ್ಮ ಕೈಗಳಿಂದ ದೃಷ್ಟಿ ತೆಗೆದಿದ್ದರು. ಅಷ್ಟರಲ್ಲಿ ದೇವರ ಉತ್ಸವಕ್ಕೆ ಎಂದು ಬಂದಿದ್ದ ಟಮಟೆ ಬಡಿಯುವವನನ್ನು ಎಳೆದುಕೊಂಡು ಬಂದಿದ್ದರು ಹೊಸೂರಿನ ಗ್ರಾಮಸ್ಥರು. ಟಮಟೆ ಬಡಿಯಲು ಶುರು ಮಾಡಿದಾಗ ಸಂಪತ್ನನ್ನು ಕೆಳಗೆ ಇಳಿಸಿ ಅಣ್ಣಮ್ಮನ ಸ್ಟೆಪ್ ಹಾಕೋಕೆ ಶುರು ಮಾಡಿದರು. ಅವರುಗಳು ಅಲ್ಲಿ ಕುಣಿಯುತ್ತಿದ್ದರೆ ನೀತುಗಂತೂ ಜಾಸ್ತಿ ಸಮಯ ಅಲ್ಲೇ ನಿಲ್ಲಲು ಆಗದೆ, ಹೇ ಬಾರೆ ನಾವು ಹೋಗೋಣ ಎಂದು ರೂಪಾಳ ಕೈ ಹಿಡಿದು ಎಳೆದರೆ, ಏನು ನಾನಾ, ಅದು ಹುಡುಗರ ಮಧ್ಯೆ ಡ್ಯಾನ್ಸ್ ಮಾಡೋಕ್ಕಾ, ಇಲ್ಲಪ್ಪ ನನ್ನ ಅಮ್ಮ ನೋಡಿದರೆ ಅಷ್ಟೇ ನನ್ನ ಕತೆ, ನಾನು ಬರಲ್ಲ ಎಂದು ನೀತುವಿನ ಜೊತೆ ಹೋಗೋಕೆ ನಿರಾಕರಿಸಿದಾಗ, ನೀನೊಬ್ಬಳು ಎದುರುಪುಕ್ಲಿ ಎಂದು ಹೇಳಿ ತಾನೊಬ್ಬಳೇ ಸಂಪತ್ ಇರುವಲ್ಲಿಗೆ ಓಡಿದಳು. ನಂತರ ಅವರುಗಳ ಜೊತೆ ಮತ್ತಷ್ಟು ಊರಿನ ಯುವಕರು ಸೇರಿಕೊಂಡಾಗ ಎಲ್ಲರ ಜೊತೆ ಸೇರಿ ನೀತು ಸಹ ಹುಡುಗರ ಹಾಗೆ ಅಣ್ಣಮ್ಮನ ಸ್ಟೆಪ್ ಹಾಕೋಕೆ ಶುರು ಮಾಡಿದಾಗ ಸಂಪತ್ ಆಶ್ಚರ್ಯದಿಂದ ಅವಳನ್ನೇ ನೋಡೋಕೆ ಶುರು ಮಾಡಿದ್ದ. ಯಾಕೆಂದರೆ ಸಂಪತ್ಗೆ ಈ ರೀತಿ ಅಣ್ಣಮ್ಮನ ಸ್ಟೆಪ್ ಹಾಕೋಕೆಲ್ಲ ಬರುತ್ತಿರಲಿಲ್ಲ. ಹಾಗಾಗಿ ಎಲ್ಲರೂ ಡ್ಯಾನ್ಸ್ ಮಾಡುತ್ತಿದ್ದರೆ ತಾನು ಮಾತ್ರ ಅವರು ಡ್ಯಾನ್ಸ್ ಮಾಡೋದನ್ನು ಸುಮ್ಮನೆ ನಿಂತು ನೋಡುತ್ತಿದ್ದ. ಅವನು ಸುಮ್ಮನೆ ನಿಂತಿರುವುದನ್ನು ನೋಡಿದ ನೀತು ಅವನ ಕೈ ಹಿಡಿದುಕೊಂಡು ಬಂದು ಮಧ್ಯದಲ್ಲಿ ನಿಲ್ಲಿಸಿ ಅವನಿಗೆ ತನ್ನ ಕೈಗಳಿಂದ ದೃಷ್ಟಿ ತೆಗೆದು, thank you Pranay, thank you so much ಎಂದು ಖುಷಿಯಿಂದಲೇ ಹೇಳಿ, ಏನಿನ್ನು ಮುಖ ನೋಡ್ತಾ ನಿಂತಿದ್ದೀಯಾ, ಹಾಕಿರ ಸ್ಟೆಪ್ನ ಎಂದು ಹೇಳಿ ಅವನ ಜೊತೆ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದಾಗ ಅವಳನ್ನು ನೋಡಿಕೊಂಡು ಅವಳ ಹಾಗೆ ಕುಣಿಯೋಕೆ ಶುರು ಮಾಡಿದ ಸಂಪತ್ಗೆ ಆ ಕ್ಷಣ ಮನಸ್ಸಿಗೆ ನಿಜಕ್ಕೂ ಖುಷಿ ತಂದಿತ್ತು. ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡುತ್ತಿದ್ದ ನೀತುವನ್ನು ನೋಡಿಕೊಂಡು ನಗುತ್ತಾ ಇವನು ಸಹ ತನಗೆ ಬಂದ ಹಾಗೆ ಕುಣಿಯುತ್ತಿದ್ದ.
ಅವನಿಗೆ ಮ್ಯಾಚ್ ಗೆದ್ದ ಖುಷಿಗಿಂತ ಅಂತೂ ತನ್ನ ಹುಡುಗಿಯ ಮುಖದಲ್ಲಿ ನಗು ತರಿಸಿದ ಖುಷಿ ಇತ್ತು ಅವನಲ್ಲಿ. ಒಟ್ಟಾರೆ ಅಂದು ಹೊಸೂರಿನ ಜನಗಳ ಮುಖದಲ್ಲಿ ನಗುವಿಗಂತೂ ಕೊರತೆ ಇಲ್ಲ ಎನ್ನುವ ಹಾಗೆ ಎಲ್ಲರ ಮುಖ ಕೂಡ ಕಳೆಕಳೆಯಿಂದ ತುಂಬಿಕೊಂಡಿತ್ತು. ಕೆಲವು ನಿಮಿಷಗಳ ಸಂಭ್ರಮದ ನಂತರ ಸೋತು ಸಪ್ಪಗೆ ನಿಂತಿದ್ದ ಕ್ಯಾತ್ನಳ್ಳಿ ಟೀಮ್ ಹುಡುಗರ ಕಡೆ ನೋಡಿದ ನೀತು ಅವರ ಕಡೆ ಮೂತಿ ಸೊಟ್ಟ ಮಾಡಿ ಆಡಿಕೊಂಡು ನಗುವುದನ್ನು ಮಾತ್ರ ಮರೆಯಲಿಲ್ಲ. ಸೆಲೆಬ್ರೇಷನ್ನ ನಂತರ ಗೆದ್ದ ಟೀಮ್ಗೆ 25,000ದ ನಗದು ಬಹುಮಾನವನ್ನು ಕೊಡುವುದರ ಜೊತೆಗೆ ದೊಡ್ಡ ಟ್ರೋಫಿ ಕೂಡ ಕೊಟ್ಟು ಆ ವರ್ಷದ ಪಂದ್ಯವನ್ನು ಮುಗಿಸಲಾಗಿತ್ತು. ಟ್ರೋಫಿ ಹಿಡಿದುಕೊಂಡು ನಗುತ್ತ ನಿಂತಿದ್ದ ಸಂಪತ್ನನ್ನು ದೂರದಿಂದಲೇ ಗಮನಿಸಿದ ಆಕಾಶ್, ಮನಸ್ಸು ಮಾಡಿದರೆ ಅಸಾಧ್ಯವಾಗುವುದು ಯಾವುದು ಕೂಡ ಇಲ್ಲ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೀವು. ಕಷ್ಟಪಟ್ಟು ಒಳ್ಳೆತನದಲ್ಲಿ ಗೆದ್ದ ಗೆಲುವು ಯಾವಾಗಲೂ ತುಂಬ ಸ್ಪೆಷಲ್ ಆಗಿ ಇರುತ್ತೆ. You deserve this appreciation Sampath ಎಂದು ತನ್ನಲ್ಲೇ ಹೇಳಿಕೊಂಡು ಸಂಪತ್ಗೋಸ್ಕರ ಚಪ್ಪಾಳೆ ತಟ್ಟಿದ್ದ ಆಕಾಶ್. ಕಬಡ್ಡಿ ಪಂದ್ಯದ ಬಗ್ಗೆ ಕೆಲವರಿಗೆ ಗೊತ್ತಿದ್ದರೆ ಇನ್ನು ಕೆಲವರಿಗೆ ಗೊತ್ತಿರುವುದಿಲ್ಲ. ಗೊತ್ತಿಲ್ಲದೇ ಇರುವವರಿಗೆ ಇದನ್ನು ಓದಿ ಅರ್ಥ ಮಾಡಿಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗಿರುತ್ತೆ ಅನ್ನೋದು ನನಗೆ ಗೊತ್ತು. ಎಲ್ಲ ಪಂದ್ಯಗಳ ಹಾಗೆ ಇದನ್ನೂ ಸಹ ಕ್ಯಾತ್ನಳ್ಳಿ ಟೀಮ್ ವಿರುದ್ಧ ಹೊಸೂರು ಉತ್ತಮವಾದ ಪ್ರದರ್ಶನ ಕೊಟ್ಟು ಗೆದ್ದು ಬೀಗಿತು ಅಂತ ಅಷ್ಟೇ ಬರೆದಿದ್ದರೆ ಓದುತ್ತಿರುವ ನಿಮಗಾಗಲಿ ಬರೆಯುತ್ತಿರುವ ನನಗಾಗಲಿ ಗೆದ್ದ ಫೀಲ್ ಬರುತ್ತಿರಲಿಲ್ಲ. ಹಾಗಾಗಿ ಫೈನಲ್ ಪಂದ್ಯವನ್ನು ಸ್ವಲ್ಪ ಡೀಪಾಗಿ ಬರೆಯಬೇಕಾಗಿತ್ತು.